ಒಳ್ಳೆಯ ದಿನಗಳಿಗಾಗಿ ಕಾಯುತ್ತಾ ಕೂರಬೇಡ, ಒಳ್ಳೆಯ ಕೆಲಸ ಮಾಡುತ್ತಾ ಹೋಗು ಸಾಕು. ಈ ನಿನ್ನ ಕೆಟ್ಟ ಪರಿಸ್ಥಿತಿ ಖಂಡಿತ ಮುಗಿದು ಹೋಗುತ್ತದೆ, ಕಾಯುವ ತಾಳ್ಮೆ ಇರಲಿ. ನಿನ್ನ ಕಷ್ಟದಲ್ಲಿ ಯಾರು ನಿನ್ನ ಕೈ ಬಿಟ್ಟು ಹೋಗಿದ್ದಾರೋ ಅವರೇ ನಿನ್ನ ಶತ್ರುಗಳು. ಹಾಗೆ ಅದೇ ಕಷ್ಟದಲ್ಲಿ ಯಾರು ನಿನ್ನ ಕೈ ಹಿಡಿದಿದ್ದಾರೋ ಅವರೇ ನಿನ್ನ ಮಿತ್ರರು. ಯಾರನ್ನು ಸುಲಭವಾಗಿ ನಂಬಬೇಡ, ಏಕೆಂದರೆ ನಿನ್ನಿಂದಲೇ ಎಲ್ಲವನ್ನು ತಿಳಿದುಕೊಂಡು ನಿನಗೆ ಮೋಸ ಮಾಡುವ ಜನರೇ ಹೆಚ್ಚು. ಕರ್ಮ ಹೇಳುತ್ತದೆ, ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ನೀನು ಯಾರನ್ನು ಕಣ್ಣು ಮುಚ್ಚಿ ನಂಬಬೇಡ, ಏಕೆಂದರೆ ನೀನು ಕಣ್ಣು ಮುಚ್ಚಿ ತೆಗೆಯುವುದರಲ್ಲಿಯೇ ಮೋಸ ಮಾಡುವ ನಂಬಿಕೆ ದ್ರೋಹಿಗಳು ಇದ್ದಾರೆ. ಮೋಸ ಹೋದೆ ಎಂದು ದುಃಖ ಪಡಬೇಡ, ತಾಳ್ಮೆಯಿಂದ ಇರು, ಆಗುವುದೆಲ್ಲ ಒಳ್ಳೆಯದಕ್ಕೆ. ಜೀವನದಲ್ಲಿ ಏನು ಅರ್ಥವಾಗದೇ ಇದ್ದಾಗ ಜೀವನದಲ್ಲಿ ಏನು ಅರ್ಥವಾಗದೇ ಇದ್ದಾಗ ದೇವರಲ್ಲಿ ನಂಬಿಕೆ ಇಡು, ದಾರಿ ತಾನಾಗಿ ಸಿಗುತ್ತದೆ. ಎಲ್ಲ ಮುಗಿದು ಹೋಯಿತು ಎಂದು ಅಳಬೇಡ, ಹೊಸ ಅಧ್ಯಾಯ ಆರಂಭವಾಗುತ್ತದೆ. ನಿಷ್ಠೆಯಿಂದ ಶ್ರಮ ವಹಿಸಲು ಸಿದ್ಧನಾಗು ಸಾಕು, ಸಿದ್ಧನಾಗು ಸಾಕು.